ಕೊರೋನಾ ಟೈಮಲ್ಲಿ ಬಾಡಿಗೆಲ್ಲ ಆಗಿದೆ ಈಗ ಒಂದು ಎಂಟು ಹನ್ನೆರಡು ತಿಂಗಳು ಹದಿಮೂರು ತಿಂಗಳಿಂದ ದುಡ್ಡು ಬಾಕಿ ಆಗಿದೆ ಬಾಡಿಗೆದು ಒಂದು ಆಪರೇಷನ್ ಆದ ಕಾರಣಕ್ಕೆ ದುಡ್ಡು ಕಟ್ಟಲಿಕ್ಕೆ ಆಗಲಿಲ್ಲ ಅಂಗಡಿ ಒಂದು ಆರು ತಿಂಗಳಿಂದ ಕ್ಲೋಸ್ ಉಂಟು ಆ ಕಾರಣಕ್ಕೆ ಬಾಡಿ ಕಟ್ಟಲಿಕ್ಕೆ ಅವರಿಂದ ನನ್ನಿಂದ ಆಗಲಿಲ್ಲ ಲೆಟ್ರ್ ಕೊಟ್ಟಿದ್ದೇನೆ ಲೆಟ್ರಿಗೆ ಸೂತ್ರ ಇಲ್ಲ ಅವ್ರದ್ದು ಮಧ್ಯಾಹ್ನ ಒಂದು ಸರಿ ಆ ಅಂಗಡಿ ಓಪನ್ ಮಾಡುವಾಗ ಮತ್ತೆ ಒಂದು ಆಫ್ ಸೆಟ್ಟರ್ ಇಟ್ಟು ನಾನು ಊಟಕ್ಕೆ ಹೋಗೋ ಒಂದು ಬೀಗ ಹಾಕಬೇಕಿದ್ದಾರೆ ಅಂಗಡಿಗೆ ಇವಾಗ ಹನ್ನೆರಡು ಹನ್ನೆರಡಕ್ಕೆ ಬೀಗಾಕಿದ್ದಾರೆ ಮಧ್ಯಾಹ್ನ ಬಂದು ಮತ್ತು ನಾನು ಕೇಳಲಿಕ್ಕೆ ಅಂತ ಹೋಗಲಿಲ್ಲ ಆ ವಿಷಯದಲ್ಲಿ ಏನಂತ ಮಾತಾಡಿಸಿ ಹೋಗಲಿಲ್ಲ ಅವ್ರದ್ದು ಏನುಂಟಾದ್ ನೋಡಿ ಅಂತ ಹೇಳಿ ಮತ್ತು ಒಂದು ಲಕ್ಷ ರೂಪಾಯಿ ಡಿಬೆಸ್ ಇದು ಉಂಟು ನಮ್ಮದಲ್ಲಿ ನಂದಿನಿ ಪಾರ್ಲರ್ ಇತ್ತು ದಿಶಾ ನಂದಿ ದಿಶಾ ನಂದಿನಿ ಸೆಂಟರು ಒಂದು ಹ್ಞೂ ನಂದಿನಿ ಪಾರ್ಲರು ಹಾಂ ಹೌದು ಸುದ್ದಿ ಕೆಳಗೆ ಸುದ್ದಿ ಬ್ಯಾಂಕಿನ ಕೆಳಗೆ ಬಾರ್ ಹೌದು ಒಂದು ಲಕ್ಷ ಡಬಲ್ಸ್ ಉಂಟು ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಲಿಕ್ಕೆ ಉಂಟು ಅವರಿಗೆ ಎರಡು ಸಾವಿರ ತಿಂಗಳಿಗೆ ಈಗ ಫಸ್ಟ್ ಏಳು ಸಾವಿರದ ಆರುನೂರು ಇತ್ತು ನಾವು ಎಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡಿದ ನಂತರ ಅವರು ಮತ್ತೊಮ್ಮೆ ಏಲಂ ಮಾಡಿದರು ಏಲಂ ಮಾಡಿ ಬಾಡಿ ಕಡಿಮೆ ಮಾಡಿದ್ದು ನಮಗೆ ಕಷ್ಟ ಆಗ್ತದೆ ಅಂತೇಳಿ ಈಗ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ನನಗೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಬಾಕಿ ಉಂಟು ಹಾಂ ಅವರೊಂದು ನೋಟಿಸ್ ಕೊಟ್ಟರು ಆ ನೋಟಿಸ್ ಕೊಟ್ಟಿದ್ದಕ್ಕೆ ನಾವೊಂದು ನೋಟಿಸ್ ಕೊಟ್ಟು ನಂಗೆ ಆರು ತಿಂಗಳು ಟೈಮ್ ಬೇಕಂತೇಳಿಂಗ್ ಆರ್ ಟಿಂಗ್ ಟೈಮ್ ಕೇಳಿ ನೋಟಿಸ್ ಕೊಟ್ಟಿದ್ದೇನೆ ಅವರಿಗೆ ಆರು ಟಿಂಗ್ ಟೈಮ್ ಬೇಕಂತೇಳಿ ನನ್ನ ಮಿಸ್ಸಸ್ ಹೆಸರು ಇರೋದು ಅದು ಹಾಂ ಆರು ಟಿಂಗ್ ಟೈಮ್ ಕೇಳಿದೆ ಯಾಕೆಂದರೆ ನನಗೊಂದು ಆರು ಲಕ್ಷದ ಖರ್ಚಾಗಿದೆ ತೆರೆದ ಆಪ್ರೇಷನಲ್ಲಿ ಆ ಕಾರಣಕ್ಕೆ ದುಡ್ಡು ಆಗಲಿಲ್ಲ ನಂಗೆ ಆರು ತಿಂಗಳಿಗೆ ಟೈಮ್ ಬೇಕಂತೇಳಿ ಮಂಗಳೂರು ಸಿ ಇ ಓಗೆ ಸಾಕಿನ ಲೆಟ್ರನ್ನು ಇ ಇಒಗೆ ಕೊಟ್ಟಿದ್ದೇನೆ ಅದಕ್ಕೆ ಉತ್ತರ ಏನಂತ ಬರಲಿಲ್ಲ ನನಗೆ ಬೀಗ ಹಾಕಿದ್ದಾರೆ ಬೀಗ ಹಾಕಿ ಒಂದು ನೋಟಿಸ್ ಅಂಟಿಸಿದ್ರು ಅವರು ಅದು ಸೆಟರಿಗೆ ಏಲಮ್ಮ ಅಂತೇಳಿ ಬೀಗ ಹಾಕಿದ ನಂತರ ಮೊನ್ನೆ ಒಂದು ತಾರೀಕಿಗೆ ಅಂತ ಎರಡು ಒಂದು ಒಂದಕ್ಕೆ ಏಲಮ್ಮ ಅಂತೇಳಿ ಈಗ ಇದ ನೋಟಿಸ್ ಅಂಟಿಸಿದರು ಆ ನೋಟಿಸನ್ನು ತಗೊಂಡು ನಾನು ಅದನ್ನು ತೆಗ್ದೇನೆ ಅದನ್ನು ನೋಟಿಸನ್ನು ತಗೊಂಡು ಅದಕ್ಕೆ ಕೇಳಲಿಕ್ಕೆ ಗೊತ್ತಷ್ಟೇ ನಾನು ಇದಕ್ಕೆ ಸೀರೆ ಸಿಗ್ನೇಚರ್ ಇಲ್ಲ ಸರ್ ಹೇಗೆ ನೋಟಿಸ್ ಅಂತೇಳಿ ಅದಕ್ಕೆ ಅವರು ನೀನು ಯಾರು ಕೇಳಲಿಕ್ಕೆ ನಡೆಯಲಿ ಹೊರಗೆ ಅಂತ ಹೇಳಿದರು ಆಫೀಸೊಳಗೆ ಬರ್ಲಿಕ್ಕೆ ನವೀನ್ ಮಂಡಾಯಿ ಅವರು ಈ ನೋಟಿಸ್ ಸೀಲ್ ಹಾಕಲಿಲ್ಲ ಅಂತ ಅಷ್ಟೇ ಕೇಳಲಿಕ್ಕೆ ಬಂದು ನಾನು ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು ಫಸ್ಟ್ ಹೊತ್ತು ಕೇಸೇನೆ ಕಂಪ್ಲೇಂಟ್ ಕೊಡಲಿಕ್ಕೆ ನಾನು ನನ್ನ ಮೇಲೆ ಕಂಪ್ಲೇಂಟ್ ಉಂಟು ಇದಕ್ಕೆ ನಾನು ಕೇಳಿದ್ದು ಅಧಿಕಾರಿಗಳಿಗೆ ಕರ್ತವ್ಯ ಕರ್ತವ್ಯ ಕಡ್ಡಿ ಅಂದರೆ ಏನಂತ ನನಗೆ ವಿಷಯ ಗೊತ್ತಿಲ್ಲ ಹಾಗೆ ಮಾಧ್ಯಮದ ಮುಂದೆ ನಾನು ಕೇಳ್ತೇನೆ ಕರ್ತವ್ಯ ಕಡ್ಡಿ ಅಂದರೆ ಯಾವ ಹೇಳಿ ಅಂತೇಳಿ ಇವು ಲೆಟರ್ ತೋರಿಸಿದೀಲ್ ಹಾಕಿ ಸಿಗ್ನೇಚರ್ ಹಾಕಿಲ್ಲ ಅಂತ ಹೇಳಿದಕ್ಕೆ ಈ ಲೆಟರ್ ತೋರಿಸಿದಕ್ಕೆ ಮಾತ್ರ ನನ್ನ ಮೇಲೆ ಅವರು ಹಾಂ ಇದಾಕಿದರು ಕೇಸ್ ಹಾಕಿದರು ಈ ಲೆಟ್ರ್ ಮಾತ್ರ ತೋರಿಸಿದಕ್ಕೆ ನೀವು ಸಿಗ್ನೇಚರ್ ಸೀಲ್ ಹಾಕಿಲ್ಲ ಸರ್ ಅಂತ ಹೇಳಿದ್ರಿ ಅಷ್ಟೇ ಹೇಳಿದ್ರು ಬೇರೆ ಏನು ಹೇಳಿಲ್ಲ ಅವರತ್ರ ಹತ್ರ ಇದು ಹಾಕಿದ್ ಹೇಗೆ ಅಂತ ನಾನು ಕೇಳಿದೆ ಅವರತ್ರ ಹತ್ರ ಕೇಳುವಾಗ ಅವ್ರು ಹೇಳಿದರು ನೀನು ಯಾರು ಕೇಳಲಿಕ್ಕೆ ನಿನಗೆ ನನಗೆ ನಿಮ್ಮ ಸಂಬಂಧದಲ್ಲಿ ನೀನು ನಡಿ ಅಂತ ಹೇಳಿದ್ರು ಹೊರಗೆ ಸರಿ ಆಯ್ತು ನಾನು ಯಾರು ಅಂತೆಲ್ಲ ನಾನು ಕೊಡ್ತೇನೆ ಅಂತಲ್ಲ ಆಗಲೇ ಕಂಪ್ಲೇಂಟ್ ನೋಡಿದ್ದೇನೆ ಹನ್ನೆರಡು ಮುಕ್ಕಾಲಿಗೆ ಸ್ಟೇಷನ್ಗೆ ಹೋಗಿದ್ದೇನೆ ಒಂದೂವರೆ ತನಕ ನಾನು ಕಂಪ್ಲೇಂಟ್ ತಗೋತಿಲ್ಲ ಅಲ್ಲಿ ಖಾಲಿ ಮಾತಾಡ್ತಿದ್ದಾರಷ್ಟೇ ಸ್ಟೇಷನಲ್ಲಿ ಕಂಪ್ಲೇಂಟ್ ನನಗೆ ರಿಟರ್ನ್ ಬರಲಿಲ್ಲ ಯಾವುದು ಕಾಫಿ ಸ್ಟೇಷನ್ ಅಂತ ನಾನು ಆಮೇಲೆ ಎಫ್ ಐ ಆರ್ ಹಾಕಿದ್ದೀರಲ್ಲ ಬೀಗ ಹಾಕಿದ್ದಾರೆ ನನಗೆ ಇದನ್ನು ಹಾಕಿದ್ದಾರೆ ಅಂಗಡಿಗೆ ಬೀಗ ಹಾಕಿದ್ದಾರೆ ಆರು ತಿಂಗಳ ಟೈಮ್ ಕೇಳಿದ್ದೀನಿ ಅವರು ಇದು ಏಲಂ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಏಲಮಾಕ್ಳು ನನಗೆ ಬೇಜಾರಿರಲಿಲ್ಲ ನನಗೆ ಈ ಇದಕ್ಕೆ ಸಿಗ್ನೇಚರ್ ಹಾಕಬೇಕು ಅವ್ರದ್ದು ಆಫೀಸರ್ ಅಲ್ಲ ಅವರು ಒಬ್ಬ ಆಫೀಸರ್ ಆದ ಅಧಿಕಾರಿ ಅಲ್ಲ ಅವರು ನೋಟಿಸ್ ಕೊಟ್ಟಿಗೆ ಸಿಗ್ನೇಚರ್ ಹಾಕಬೇಕಲ್ಲ ನೋಟಿಸ್ ಬಿಟ್ಟಿಗೆ ಹಾಕಿದಂತ ಅವ್ರಿಗೆ ಸಿಗ್ನೇಚರ್ ಬೇಕಲ್ಲ ಖಾಲಿ ಪ್ರಿಂಟ್ ಮಾಡಿ ಕೊಟ್ಟಾಗ್ತದ ಬಾಕಿ ಇದಕ್ಕೆಲ್ಲ ಸಿಗ್ನೇಚರ್ ಹಾಕಿ ರೀತಿಯಾಗಿ ಹಾಕ್ಲಿದೆ ಅವರು ಅಲ್ಲ ಒಳಗಿಂದೊಳಗೆ ಏನೋ ವಹಿವಾಟು ಮಾಡ್ತಿದ್ದಾರೆ ನಮಗೆ ಹೇಳಿದ ಹಾಗೆ ಮಾಡ್ತಾರೆ ಯಾವ ಪೇಪರ್ಗೆ ಹಾಕಿದ್ದಾರೆ ಪೇಪರ್ಗೆ ಹಾಕಿ ಅಂದ್ರೆ ಆ ಪೇಪರ್ ಬೇಕಲ್ಲ ನನಗೆ ಪೇಪರ್ಗೆ ಹಾಕಿ ನನಗೆ ಆ ಪೇಪರ್ ಬೇಕು ಯಾ ಇಲ್ಲಿ ಉಂಟು ಪೇಪರ್ ಅದು ಈಗ ಹಾಂ ಉಳುತ್ತದೆ ಇಂಟು ತಿಳಿ ಎರಡು ಸಾವಿರ ಇಪ್ಪತ್ತರಲ್ಲಿ ಕೊಟ್ಟದ್ದು ಡೆಪಾಸಿಟ್ ಉಂಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಬಲ್ಸ್ ಸಿಟಿ ಉಂಟು ಒಂದು ಲಕ್ಷ ಕೊಟ್ಟದ್ದು ಅದು ಮೂರು ವರ್ಷಕ್ಕೊಮ್ಮೆ ಏಲಮ್ಮ ಅಂತೇಳಿ ಆ ಬಿಲ್ಡಿಂಗಲ್ಲಿ ನಮಗೆ ಒಂದು ಕೆಳಗಿನ ಒಂದು ಏನಮ್ಮ ಆಗಲಿ ಬಿಟ್ಟರೆ ಬೇರೆ ಯಾವ ಆಫೀಸ್ಗಳಿಗೆ ಏನಮ್ಮ ಆಗಲಿ ಇಷ್ಟುವರೆಗೆ ಎಲ್ಲ ಒಳಗಿಂದ ಒಳಗೆ ಮಾಡಿದ್ದಲ್ಲಯ್ಯ ಈಗ ಅವರ ಸ್ವಂತ ಬಿಲ್ಡಿಂಗ್ ಆದರೆ ಹೊರಗಿಂದ ಮಾಡಿ ನಮಗೆ ಅಭ್ಯಂತರ ಏನಿಲ್ಲ ಗೋರ್ಮೆಂಟ್ ಬಿಲ್ಡಿಂಗ್ ಅಲ್ಲ ಅದು ಹತ್ತು ಜನಕ್ಕೆ ಸೇರೋಂಥದ್ದು ಏನೋ ಮಾಡ್ಲೇಬೇಕಲ್ಲ ಪೇಪರ್ ಕೊಡ್ಲೇಬೇಕಲ್ಲ ಮೇಲೆ ಬ್ಯಾಂಕ್ನವ್ರು ಮಾಡಿದ್ದಾರೆ ಯಾರು ಯಾರು ಒಬ್ಬರು ಯಾರು ಎಲ್ಲ ಹಾಕಿದ್ದಾರೆ ಬ್ಯಾಂಕಿನವರಿಗೆ ಬ್ಯಾಂಕ್ ಎಲ್ಲ ಒಟ್ಟಿಗೆ ಸಾರ್ಟ್ ಅವರು ಬ್ಯಾಂಕಿನವರಿಗೆ ಇಲ್ಲ ನಾನು ಕೇಳಿಕೋದಷ್ಟು ಇದನ್ನು ಇದೊಂದು ತೆಗ್ದೆ ನಾನು ತೆಗೆದಿ ಕೈಯಲ್ಲಿ ನನ್ನ ಕೈಯ್ಯಲ್ಲಿ

ನೋಡಿ ನಾನು ಸರಿ ಸರಿ ನೀವು ಹೇಳುದು ಸರಿ ಅವಳು ಇಷ್ಟುವರೆಗೂ ಯಾವ ಆಫೀಸ್ ಯಾವ ಇದಕ್ಕೆ ಹೋಗಿದವಳಲ್ಲ ಒಂದು ಮನೆಯಿಂದ ಅವ್ರು ಯಾವ ಚೀಚ ಗೆಲ್ಲ ಯಾರು ಇದಕ್ಕೆ ಹೋಗಿದಲ್ಲ ಅಷ್ಟು ಅವಳಿಗೆ ತಲೆಯಲ್ಲಿ ಹೋಗಿ ನಾನು ಕೇಳುವ ಸಂತಲ್ಲ ಯಾಕೆಂದ್ರೆ ಬೇಡ ಅಂತ ಹೇಳಿದ್ರೆ ಅಲ್ಲ ಕೇಳಿ ಸರಿ ಸರಿ ನೀವು ಕೇಳಿ ಸರಿ ಇಲ್ಲ ಸರಿ ಸರಿ ನೀವು ಕೇಳಿ ಸರಿ ಅಲ್ಲ ಅವ್ರು ಹೋಗ್ಲಿಕ್ಕೆ ಅದೇ ಹೇಳ್ತೀನಿ ಅವ್ರು ಹೋಗ್ಲಿಕ್ಕೆ ಅವರಿಂದ ಆಗ್ಲಿಕ್ಕಿಲ್ಲ ಕೇಳಿ ಕೇಳುವಷ್ಟು ಇಲ್ಲ ಅವ್ರಿಗೆ ಇದ್ದೇನೆ ಬರಲಿಕ್ಕೆ ಅಂತ ಹೇಳಿ ಅವಳು ಬರುವುದಿಲ್ಲ ಅಲ್ಲ ಅರ್ಥಪೂರ್ಣ ಆಗ್ತಿದ್ದು ನಾನು ಅವರ ಗಂಡದ ಕೇಳಿ ನಾನು ಕೇಳಿ ನಾನು ಏನು ಕೇಳಲಿಕ್ಕೆ ನನಗೆ ಖಾಲಿ ಸಿಗ್ನೇಚರ್ ಒಂದು ಹಾಕಿ ಅಂತ ಕೇಳಿದೆ ಅಷ್ಟೇ ನಾನು ಅಲ್ಲ ಅಲ್ಲ ಅವ್ರಿಗೆ ಅವ್ರು ಕೇಳಿದ್ರು ಕೇಳಿದೀನೇ ಅಲ್ಲ ಅಲ್ಲ ಅವ್ರು ನನ್ನ ಮೇಲೆ ಕೇಸು ವಿಶ್ವಾಸ ಮೇಲೆ ಕೇಳ ನನ್ನ ಮೇಲೆ ಕೊಟ್ಟದ್ದು ಅಲ್ಲ ಕೇಸ್ ಅವರು ಅಲ್ಲ ಕೇಳಿದ್ದು ಈಗ ನಾನು ವಿಡಿ ನನ್ನ ಯಾವ್ದು ಬ್ಯಾಂಕ್ ನಾನು ಅದರ ಬಿಡಿ ಈಗ ರೂಮಿನ ವಿಷಯವಲ್ಲ ನಾನಲ್ಲ ಈಗ ನಾನು ಸಾರ್ವಜನಿಕ ಕೇಳ್ತಿದ್ದೇನೆ ಈ ನೋಟಿಸ್ ಹೇಗೆ ನಾವು ತಿಳ್ಕೊಳ್ಬೇಕಲ್ಲಿ ಹೋದ್ರೆ ಇದು ಯಾರ ಹತ್ರ ಕೇಳಬೇಕಲ್ಲಿ ನಾವು ಈಗ ನಾನು ಬ್ಯಾಂಕಿಗೆ ನಾನೀಗ ಹಾಂ ಅಲ್ಲ ಅವರು ಇಲ್ಲಾದ್ರೆ ಅವ್ರು ಮಾತ್ರ ಸೀಲ್ ಆಗ್ತಾರೆ ಬೇರೆ ತೆಗೆದು ಮಾಡಿ ಅಂತ ಹೇಳಿ ಕೂಡಲೇ ಚೇಂಜ್ ಮಾಡ್ತಾರೆ ಅವ್ರು ಚೇಂಜ್ ಮಾಡಿ ಸೀಲ್ ಬೇರೆ ಆಗ್ತಾರೆ ಯಾಕೆ ಕೂಡಲೇ ಬೇರೆ ಅಂಟಿಸ್ತಾರೆ ಅಂತ ಯಾವುದು ಯಾವುದ್ರದು ಎಲ್ಲ ಉಂಟು ಎಲ್ಲ ಹಾಕಿದ್ದಾರೆ ಪೇಪರ್ನಲ್ಲಿ ಬೇಕಲ್ಲ ಇದರಲ್ಲಿ ಇಲ್ಲಿ ಇದರಲ್ಲಿ ಏನಿಲ್ಲ ಇದು ಅಲ್ಲ ಇದರ ನಂಬರ್ ಅಲ್ಲ ಇದರಲ್ಲಿ ನಂಬರ್ ಉಂಟು ಅವರ ಕೊಟ್ಟ ಪೇಪರ್ ಇದರಲ್ಲಿ ಇಲ್ಲ ಇಲ್ಲ ಇದ್ರಲ್ಲ ಕೊಟ್ಟ ಅದು ಕೋಳಿ ಅಂಟಿಸಿದ್ ಮಾತ್ರ ಅವರು ಗೋಡೆಗೆ ಅಂಟಿಸಿದ್ ಮಾತ್ರ ಅದು ಯಾರಿ ಬೇಕಂತೆ ಬೇಕು ಹೌದು ಅದೇ ನಾನು ಸಹ ಗಂಟಿಸುವುದು ಈಗ ಹೀಗೆ ಮಾಡ್ಕೊಂಡು ನಬಿದ ನನ್ನ ಒಟ್ಟಿಗೆ ಯಾರು ರೂಮ್ ತಗೊಳ್ಬೇಕಂತ ಹೇಳಿದ್ರು ಸರ್ ಇದಕ್ಕೊಂದು ಸೀರೆ ಸಿಗ್ನಲ್ ಹಾಕಿ ನಮಗೆ ಧೈರ್ಯ ಬರ್ತಲ್ಲ ಇದು ಏನಂತ ಕೇಳಬೇಕಾದ್ರು ಕೇಳ್ಬೋದಲ್ಲ ಈಗ ನೋಟಿಸ್ ಪಡ್ಲಿಕ್ಕೆ ಯಾಕೆ ಏನಂತ ಕೇಳಬೇಕಲ್ಲ ನಾವು ಇದನ್ನು ಆಯಿತು ಈಗ ಇಷ್ಟೆಲ್ಲ ಆಯಿತು ಸ್ಟೇಷನಿಗೆ ಹೋಯ್ತು ಕಂಪ್ಲೇಂಟ್ ತಗೊಂಡು ಸ್ಟೇಷನಲ್ಲಿ ಒಂದು ಗಂಟೆ ಕೂತ್ಕೊಳಿಸಿದ್ರು ತಗೊಳ್ಳಿಲ್ಲ ಖಾಲಿ ಮಾತಾಡಲಿಕ್ಕೆ ಆಯಿತು ಸ್ಟೇಷನಲ್ಲಿ ಅಧಿಕಾರಿಗಳು ಬಂದ ಕೂಡಲೇ ಒಳಗೋದ್ರು ಒಳ ಕಳಿಸಿ ಅಂತೇಳಿ ಒಳಗೆ ಅವರಿಗೆ ಅವ್ರಿಗೆ ಚಾರ್ ತರ್ಸ್ಕೋಕ್ ಆಗತ್ತೆ ಉಂಟಾ ನಾವು ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗುವಾಗ ಇನ್ಸ್ಪೆಕ್ಟ್ರು ಚಹ ತರಿಸಿ ಕುತ್ಕೊಳಿಸಿ ಅರ್ಧ ಗಂಟೆ ಆದ ನಂತರ ನನ್ನನ್ನು ಒಳಗೆ ಅವರು ಮಾತಲ್ಲಾದ ನಂತರ ನಂತರಯ್ಯ ಅಷ್ಟವರೆಗೆ ನಾವು ಹೊರಗೆ ತೊಳ್ಬೇಕಾ ನಾನು ಫಸ್ಟ್ ಹೊತ್ತು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿಕ್ಕೆ ನೋಡಿ ಅರವತ್ತು ಸಾವಿರ ರೂಪಾಯಿ ಉಂಟು ಅಲ್ಲಿ ನಾನು ಇಟ್ಟದ್ರಲ್ಲಿ ಬ್ಯಾಂಕ್ ಇದರಲ್ಲಿ ಡ್ರಾವರಲ್ಲಿ ಇನ್ಸ್ಪೆಕ್ಟರ್ ಹೇಳ್ತೀರಾ ನಾನು ತನಿಖೆ ಮಾಡಿಸಿ ಈಗ ತಕ್ಕಿಸಿ ತನಿಖೆ ಮಾಡಿಸಿ ಎಂಥ ಐಟಮ್ ಉಂಟು ಎಲ್ಲ ರಿಪೋರ್ಟ್ ಕೊಡ್ತೀನಿ ಇವತ್ತು ನನಗೆ ಆ ರಿಪೋರ್ಟ್ ಕೊಡಲಿಲ್ಲ ಇವತ್ತು ನನಗೆ ನಾಲ್ಕು ಕೊಟ್ಟ ಕಂಪ್ಲೇಂಟ್ ರಿಟರ್ನ್ ಕೊಡಲಿಲ್ಲ ಅರವತ್ತು ಸಾವಿರ ರೂಪಾಯಿ ಒಳಗೆ ಉಂಟು ಹಾಂ ನಾನೊಂದು ವ್ಯವಸ್ಥೆ ಮಾಡಿದ್ದೆ ಬೇರೆ ಒಂದು ಲೋನ್ಗೊಂದು ವ್ಯವಸ್ಥೆ ಮಾಡಿದ್ದು ನಂಗೆ ಅಂದರೆ ಈ ಆಪರೇಷನ್ ಈ ಕಣ್ಣಿಂದ ಆಪರೇಷನ್ ಆಗಲಿಂಟು ದುಡ್ಡು ಕೇಳಿದ್ದೆ ನಾನು ಇನ್ನೊಂದು ಈ ನಾರದೊಂದು ಆಪರೇಷನ್ ಆಗಲಿ ಉಂಟು ಒಂದು ಮೂರು ಲಕ್ಷ ಬೇಕಂತ ಹೇಳಿದ್ದಾರೆ ಒಬ್ರಿಗೆ ಒಂದು ಲೋನ್ ಮಾಡಿಕೊಟ್ಟಿದ್ದೆ ನಾನು ಒಂದು ಹದಿನಾರು ಲಕ್ಷ ಅವ್ರಿಗೆ ಒಂದು ಲಕ್ಷ ಕೊಡಲಿಕ್ಕೆ ಅದು ಎಂಬತ್ತು ಸಾವಿರ ಕೊಟ್ಟು ಒಂದು ಇಪ್ಪತ್ತು ಸಾವಿರ ನಾನು ಫ್ರೆಂಡಿಗೆ ಕೊಟ್ಟೆ ನಾನು ಯಾಕೆಂದರೆ ಅವರು ಕರ್ಕೊಂಬಂದ ಪಾಟ್ಯ ಅವರು ನನಗೆ ಅವರು ಅವ್ರಿಗೆ ಒಂದು ಇಪ್ಪತ್ತು ಸಾವಿರ ಕೊಟ್ಟೆ ಅರವತ್ತು ಸಾವಿರ ರೂಪಾಯಿ ನಾನು ಇಟ್ಕೊಂಡೆ ನಾನು ಇಟ್ಟು ಮಧ್ಯಾಹ್ನ ಅಲ್ಲಿ ಹೋಟ್ಲಿಗೆ ಊಟಕ್ಕೆ ಹೋಗೋವರು ಇವ್ರು ಬಂದು ಸೆಂಟ್ರೆದೋಗಿದ್ದಾರೆ ಹಾಂ ನಾನು ಒಮ್ಮೆ ನಾನು ನಿಮ್ಮ ನನಗೆ ಬಂದ್ ಮಾಡ್ತೀನಿ ನನಗೆ ಮನೇಲಿ ಬೇಸರ ಆಗ್ತಾ ಅಂತೇಳಿ ಒಮ್ಮೆ ಒಂದು ಸೆಟರ್ ಇರ್ತದ ಕುತ್ಕೊಳ್ಳೋದು ಸ್ವಲ್ಪ ಯಾರು ಬರ್ತಾರೆ ಮಾತಾಡಿಗೆ ಆಗ್ತಾ ಅಂತೇಳಿ ಅಂದರೆ ಈ ನೋವು ನನಗೆ ಜಾಸ್ತಿ ಆಗ್ತದೆ ಮನೇಲೆ ಕುಂತಷ್ಟು ನೋವು ಜಾಸ್ತಿ ಆಗ್ತದೆ ಬಿ ಪಿ ಜಾಸ್ತಿ ಆಗ್ತದೆ ಅಂತ ಹೇಳಿ ಒಮ್ಮೆ ಒಂದು ಕೂತ್ಕೊಳ್ಳೋದು ಒಮ್ಮೆ ಸೆಟೆರತಿ ಒಂದು ಹತ್ತು ಸೆಟೆ ಇರತ್ತೆ ಹಾಗೆ ಯಾರಾದರೂ ಬರ್ತಿರ್ತಾರೆ ಏನಾರಾದ್ರು ಕೇಳಿಕ್ಕೆಲ್ಲ ಬರ್ತಿರ್ತಾರೆ ಗೊತ್ತಾ ನಾನು ಫ್ರಿಜ್ಗಳಲ್ಲ ಏಲಮ್ ಹಾಕಿದಾರಂತೆ ತನಗೆ ಫ್ರಿಜ್ ತಂದರು ಫೋನ್ ಮಾಡಿದ್ರು ಹತ್ತು ಲಕ್ಷದ ಐಟಮ್ ಒಳಗೆ ನಾನು ಅದು ಎಲ್ಲ ಏಲಮ್ ಹಾಕಿದಾರಂತೆ ಕಂಪ್ಲೇಂಟರ್ ಕೊಟ್ಟ ನಂತರ ಅದು ಕಂಪ್ಲೇಂಟ್ ಕ್ಲಿಯರ್ ಆಗೋದು ಏಳು ಹಾಕಿದ್ ಯಾಕಂದರೆ ನಾನು ಕೇಳಿದ್ರು ನನ್ನ ಐಟಮನ್ನು ಇವ್ರು ಯಾರು ಏನು ಮಕ್ಕಳಿಗೆ ನಾನು ಬರಲಿಲ್ಲ ಅಂದರೆ ಹೊರಗೆ ಹೊರಗಿಡಬೇಕು ರೂಮ್ ಖಾಲಿ ಮಾಡಿದ್ರೆ ಅದನ್ನು ಹೊರಗಿಡ್ಬೇಕು ಅವರು ಐಟಮನ್ನು ಹೊರಗೆ ಇಲ್ಲ ಕಂಪ್ಲೇಂಟ್ ಪೊಲೀಸ್ ಸ್ಟೇನಿಗೆ ಅವರು ಐಟಮ್ ಹೋಗ್ಲಿಕ್ಕೆ ನಾವು ಹೊರಗೆ ಹಾಕಿದ್ವಿ ಅಲ್ಲಿ ನಾವು ರೂಮ್ ಖಾಲಿ ಮಾಡಿದ್ವಿ ಅಂತ ಹೇಳಿ ಅದನ್ನು ಏನುಮಾಕ್ ಅಧಿಕಾರ ಅವರಿಗೆ ಉಂಟದು ನನ್ನ ಐಟಮಾನ ಸಾಮಾನು ಎಲ್ಲ ಹಾಕಿದಾರೆ ರೂಮ್ ಎಲ್ಲ ಹಾಕಿದಾರೆ ಬಿಡಿ ಸಾಮಾನು ಎಲ್ಲ ಹಾಕಿದಾರೆ ಈಗ ಆ ಖಾಲಿಯಾಗಿ ಸಾಮಾನು ಮನೆ ಎಲ್ಲ ಹಾಕಿದಾರೆ ತಗಿದಾರೆ ಫ್ರಿಜ್ ತೆಗೆದೋ ನೀವು ಫೋನ್ ಮಾಡಿದೆ ಫ್ರಿಜ್ ಏಳು ಲಕ್ಷಕ್ಕೆ ಎರಡು ಸಾವಿರಕ್ಕೆ ಫ್ರೀಜ್ ತೆಗ್ದಿ ಅಂತ ಹೇಳಿ ಮೂವತ್ತ ಮೂವತ್ತೆಂಟು ಸಾವಿರ ಕೊಟ್ಟು ಫ್ರಿಜ್ ತಂದಿಟ್ಟಿದ್ದೀನಿ ಫ್ರಿಜ್ಗಳು ಏಳು ಸಾವಿರ ಕೊಟ್ಟರೆ ಅದು ಅದು ಅವ್ರದ್ದು ಅದು ಫ್ರಿಜ್ಜು ಮೊನ್ನೆ ಆಗಿದೆ ಅಂತ ಎಲ್ಲಮ್ಮ ಶಿಫ್ಟೋರ ಆಗಿದೆ ಅಂತ ಎಲ್ಲಮ್ಮ ಲೆಟರ್ ಬಂದ ಬಂದೆ ನನಗೆ ಬರ್ತದೆ ಲೆಟ್ರ್ ಕೊಡ್ತಾಳೆ ಅವಳು ಸಿಗ್ನೇಚರ್ ಮಾಡಿದ ಕಡೆ ಫೋನ್ ಮಾಡಿ ಹೇಳ್ತಾರೆ ನಿಮಗೆ ಲೆಟ್ರ್ ಬಂದಿ ಬನ್ನಿ ನನಗೆ ಎಂತ ನೋಡಿ ಅಂತೇಳಿ ಈಗ ಎಲ್ಲ ಅವಲೋಚನ ಬಂದ ಅಂತ ನಾನು ತೆಗೆದು ಓದೋದಲ್ಲ ನಾನು ಅವಳಂತೂ ಓದ್ಲಿಕ್ಕೆ ಹೋಗೋದಿಲ್ಲ ನಾನು ಕೇಳಿದೆ ಜನವರಿ ತಿಂಗಳಿಂದ ಇಷ್ಟುವರೆಗೆ ಲೆಟರ್ ಒಂದು ಲೆಟ್ರ್ ಬರಲಿಲ್ಲ ಅಂತ